ಓ ಕೋಟೆ ಕೊತ್ತಲ ಕಟ್ಟಿ ಮೇರೆಯೋ, ಸಾರಿ ಬರೋದಿಲ್ಲ, ಬಿಡಿ ಬಿಡಿ ಅದು.
ಹೇ ಕೋಟೆ ಕೊತ್ತಲ ಕಟ್ಟಿ ಮೆರೆಯೋ ಊರ ದೊರೆ, ಕಾಡು ಹೇಳಿದೆ ಎಚ್ಚರ ಅಂತ. ಇಲ್ಲಿ ಮೈಮ್ ರಾಮದಾಸ್ ಅಂತಿದ್ದಾರೆ, ನಮ್ಮ ಅಜನೀಶ್ ಅವ್ರ ಜೊತೆಗೆ ಕಂಪ್ಲೀಟ್ಲಿ ಜನಪದಕ್ಕೆ ನಮಗೆ ಕೋಆರ್ಡಿನೇಟ್ ಮಾಡುವಂಥ, ಸಹಾಯ ಮಾಡುವಂಥ ಒಬ್ಬ ವ್ಯಕ್ತಿಯವರು. ಅವರೇ ಹಾಡಿರುವಂಥದ್ದು. ರಾಮಣ್ಣ, ದಯವಿಟ್ಟು ಎದ್ ನಿಲ್ಲಿ.
ಕಾಂತಾರ ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ನಾನು ಮೊದಲಿಂದಲೂ ಕೂಡ ರಿಷಬ್ ಸರ್ ಜೊತೆಗೆ ನಾನು ಇದ್ದೆ. ಅಂದರೆ ಅದರಲ್ಲಿ ಈ ಅವರೊಂದು ಜನಪದ ಈ ಸಂಗೀತದ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದರು. ಅಂದರೆ ಅಲ್ಲಿಯ ಮೂಲ ಜನಪದ ಹಾಡುಗಾರರುಗಳು ಮತ್ತು ಅಲ್ಲಿಯ ಜನಪದ ವಾದನಗಳು ಮತ್ತು ಬೇರೆ ಬೇರೆ ಅದರ ಬೇರೆ ಬೇರೆ ಪರಿಕರಗಳು ಆಗಿರ್ಬೋದು. ಸೊ ಇವೆಲ್ಲವನ್ನು ಕೂಡ ಸಂಗ್ರಹಿಸುವುದು ಮತ್ತು ಅದರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕಳ್ಕೊಂಡು ಮತ್ತು ಸಿನಿಮಾಕ್ಕೆ ಏನು ಬೇಕು ಅದನ್ನು ಒಂದು ಕೊಡುವಂಥ ಒಂದು ಜವಾಬ್ದಾರಿಯನ್ನು ನಾನು ವಹಿಸ್ಕೊಂಡಿದ್ದೆ. ಆ ಸಂದರ್ಭದಲ್ಲಿ ಬೇರೆ ಬೇರೆ ಜನಪದ ಕಲಾವಿದರುಗಳು ಮತ್ತು ಹಾಡುಗಾರರುಗಳು ಬಂದಿದ್ದರು. ಕಾಂತಾರಕ್ಕೆ ಸಂಬಂಧ ನಾವು ರೆಕಾರ್ಡ್ ಮಾಡಿ ಮಾಡ್ಕೊಂಡಿದ್ದೆವು. ಸೊ ಇಲ್ಲಿ ನೀವು ಕಾಣುವಂಥ ಒಂದು ಡೋಲು ಏನಿದೆ, ಆ ಡೋಲು ನಮ್ಮ ಕರಾವಳಿಯ ಒಂದು ಜನಪದೀಯ ದ್ಯೋತಕ ಅದು. ಅಲ್ಲಿನ ಮೂಲ ನಿವಾಸಿಗಳು ಬಹಳ ಮುಖ್ಯವಾಗಿ ಕೊರಗ ಸಮುದಾಯದವರು ಈ ಒಂದು ವಾದನವನ್ನು ಬಳಸ್ತಾರೆ. ಅವರದ್ದೇ ಆದಂಥ ಒಂದು ಜನಪದೀಯ ಒಂದು ವಾದನವೂ ಕೂಡ ಹೌದು ಮತ್ತು ಒಂದು ರೀತಿಯಲ್ಲಿ ಅವರ ಆರಾಧನೆ ಕೂಡ ಹೌದು ಡೋಲು ಅಂತ ಅನ್ನುವಂಥದ್ದು. ಸೊ ಅದನ್ನು ಕೂಡ ಅಲ್ಲಿಯ ಸಮುದಾಯದ ಬಹಳ ಮಂದಿ ಜನ ಬಂದು ಭಾಗವಹಿಸಿ ಅದನ್ನು ರೆಕಾರ್ಡ್ ಮಾಡಿಸಿದ್ದಾರೆ. ಸೊ ಇಲ್ಲಿ ಸಿನಿಮಾದಲ್ಲೂ ಕೂಡ ಎಲ್ಲ ಇಡೀ ಜನಪದದ ಅಂಶಗಳು ಹೆಚ್ಚಾಗಿ ಬರ್ತದೆ. ಅಲ್ಲಿಯ ವಾದನಗಳು ಕೂಡ ಬರ್ತದೆ, ಅಲ್ಲಿಯ ಜನಪದ ಹಾಡುಗಳು ಕೂಡ ಇದರಲ್ಲಿ ಬಳಕೆ ಆಗ್ತದೆ. ಪಾಡ್ದನಗಳು, ಉರಲ್ ಹಾಡುಗಳು, ಇನ್ನಿತ್ಯಾದಿ ಹಾಡುಗಳು ಕೂಡ ಬಳಕೆ ಆಗ್ತದೆ. ಅದೆಲ್ಲ ತುಳು ಭಾಷೆಯಲ್ಲಿದೆ. ಆ ತುಳು ಭಾಷೆಯಲ್ಲಿ ಇರುವಂಥ ಒಂದು ಜನಪದೀಯ ಒಂದು ಹಾಡುಗಳು ಅಥವಾ ಸಂಗೀತಗಳು ಹೇಗಿವೆಯೋ ಹಾಗೆ ಅದನ್ನು ಉಳಿಸಿಕೊಂಡು ಕೆಲಸ ಮಾಡಲಾಗಿದೆ. ಸೊ ಹಾಗಾಗಿ ನೀವು ಇಲ್ಲಿ ಎಲ್ಲ ದುಡಿ ಅಂತ ಅನ್ನುವಂಥದ್ದು ಇದೆ, ಬೇರೆ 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 ವಾದನಗಳು ಇವೆ. ಈ ಬಾರಿ ಅಂತೂ ಆ ಎಲ್ಲ ಜನಪದ ವಾದನಗಳನ್ನು ನೀವು ಕಾಣಲಿಕ್ಕೆ ಸಾಧ್ಯತೆ ಇದೆ. ಈಗ ನೀವು ಪೋಸ್ಟರಲ್ಲಿ ನೋಡುವಂಥದ್ದು ರಿಷಬ್ ಸರ್ ಕೈಯಲ್ಲಿ ಇರುವಂಥ ಡೋಲು ಏನಿದೆ ಅದು ಡೊಳ್ಳು, ಡೋಲು ಅಂತ ಹೇಳ್ತೇವೆ ನಾವು. ಡೊಳ್ಳು ಅಂತ ಅನ್ನೋದು ಮಲೆನಾಡಿನ ಭಾಗದಲ್ಲಿ, ಅಲ್ಲಿ ಡೋಲು ಅಂತ ಅವರು ಹೇಳ್ತಾರೆ. ಸೊ ಈ ಡೋಲು ಏನಿದೆ, ಡೋಲು ಬಹಳ ಅಂದರೆ ಆದಿವಾಸಿಗಳ ಒಂದು ಪ್ರಮುಖ ಒಂದು ನಾನು ಈಗಾಗಲೇ ಹೇಳಿದಾಗೆ ಒಂದು ಆರಾಧನೆ ಕೂಡ ಹೌದು ಮತ್ತು ಜನಪದ ವಾದನ ಕೂಡ ಹೌದು ಅವರು. ಸೊ ಹಾಗಾಗಿ ಆ ಒಂದು ವಾದನವನ್ನು ಇಲ್ಲಿ ಬಳಸಿಕೊಳ್ಳಲಾಗಿದೆ. ಮತ್ತೊಂದು ಹಾಡು, ಈಗ ನೀವೇನು ಈ ಇದರಲ್ಲಿ ನೀವು ನೋಡಿದಿರಿ ನಮ್ಮ ಪ್ರಮೋಷನ್ನಲ್ಲಿ, ಟ್ರೈಲರ್ನಲ್ಲಿ. ಆ ಟ್ರೈಲರ್ನಲ್ಲಿ ನೋಡಿರುವಂಥ ಒಂದು ಹಾಡು ಇಡೀ ಒಂದು ಆ ಡೋಲು ಹಾಡು ಅಂತಲೇ ನಾವು ಅದನ್ನು ಕರಿತೇವೆ. ಅಂದರೆ ಡೋಲಿಂದಲೇ ಹುಟ್ಟಿಕೊಂಡಿರುವಂಥ ಹಾಡು ಅಂತ ಅನ್ನುವಂಥದ್ದು. ಆ ಹಾಡು ಕೂಡ ಹಾಗೆ ಹೇಳ್ತದೆ. ಅಂದರೆ ಕಾಡಿನ ಒಂದು ಸಂದೇಶವನ್ನು ನಗರದವರಿಗೆ ನೀಡುವಂಥದ್ದು. ಆ ಕಾಡನ್ನು ಹಾಳು ಮಾಡಿದರೆ ನಾವು ಬಿಡೋದಿಲ್ಲ ಅನ್ನುವಂಥ ಒಂದು ಸಂದೇಶವನ್ನು ಕೊಡುವಂಥ ಒಂದು ಆ ಆ ಹಾಡೇನಿದೆ ಆ ಹಾಡು ಬರ್ತದೆ. ಅಂದರೆ ಡೋಲಿನ ಮೂಲಕವೇ ಅದನ್ನು ಹೊಡೆದುಕೊಂಡು ಅವಳು ಹೇಳ್ತಾರೆ ಅಂತ ಅನ್ನುವಂಥದ್ದು ತಾತ್ಪರ್ಯ.
ಚಿತ್ರದಲ್ಲಿ ನೀವು ಪಾತ್ರ ಕೂಡ ಮಾಡಿದ್ರಾ?
ಒಂದು ನಟನೆ ಕೂಡ ಮಾಡಿದ್ದೇನೆ ಮತ್ತು ಹಾಡುಗಳನ್ನು ಹಾಡಿದ್ದೇನೆ.
ಅದ್ರ ಬಗ್ಗೆ ಹೇಳ್ಬೋದಾ ಏನಾದ್ರು?
ಇಲ್ಲ, <laughs> ಸಿನಿಮಾ ನೋಡಿ.
ಹಾಡು ಎರಡು ಲೈನ್ ಹೇಳ್ಬೋದಾ?
ಓ ಕೋಟೆ ಕೊತ್ತಲ ಕಟ್ಟಿ ಮೇರೆಯೋ, ಸಾರಿ ಬರೋದಿಲ್ಲ, ಬಿಡಿ ಬಿಡಿ, ಅದು ಸಾಕಲ್ಲ.
ಓಕೆ, ಬೇರೆ ಏನಾದ್ರು
ಇಲ್ಲ, ಒಟ್ಟು ಸಿನಿಮಾ ಈ ಬಾರಿ ಬಹಳ ಒಂದು ನಿರೀಕ್ಷೆಯನ್ನು ಇಟ್ಟುಕೊಂಡಿದೆ ಅಂತ ಹೇಳ್ಬೋದಾಗಿದೆ. ಬಹಳಷ್ಟು ಕೆಲಸಗಳಾಗಿವೆ. ಕಳೆದ ಮೂರು ವರ್ಷಗಳಿಂದ ಈ ಸಿನಿಮಾಕ್ಕೆ ಸಂಬಂಧಪಟ್ಟಂಥ ಕೆಲಸಗಳು ಆಗಿವೆ. ಜನರು ಇದನ್ನು ಖಂಡಿತ ಇಷ್ಟಪಡ್ತಾರೆ ಅಂತ ನಾನು ಹೇಳ್ತೇನೆ.
ಇದರ ಜೊತೆಯಲ್ಲಿ ಸೂಫ್ರಮ್ ಸೋ ಯಶಸ್ಸಿನ ಬಗ್ಗೆ ಒಂದೆರಡು ಮಾತು.
ಸು ಫ್ರಮ್ ಸೋದಲ್ಲಿ ನಾನು ಯದು ಅನ್ನುವಂಥ ಒಂದು ಪಾತ್ರವನ್ನು ಮಾಡಿದ್ದೆ. ನಿವೃತ್ತ ಬ್ಯಾಂಕ್ ಅಧಿಕಾರಿಯ ಒಂದು ಪಾತ್ರವನ್ನು ನಾನು ಅದರಲ್ಲಿ ಮಾಡಿದ್ದೆ. ಬಹಳ ಸೊಗಸಾಗಿತ್ತು. ಜನರು ಆ ಸಿನಿಮಾವನ್ನು ಬಹಳ ಮೆಚ್ಚಿದ್ದಾರೆ. ಒಂದು ಸಣ್ಣ ಮಟ್ಟದಲ್ಲಿ ಮಾಡಿದಂಥ ಒಂದು ಸಿನಿಮಾ. ಆ ಸಿನಿಮಾದ ಪಾತ್ರದ ಬಗ್ಗೆ ಕೂಡ ನನಗೆ ಬಹಳ ಖುಷಿ ಇದೆ. ಯಾಕಂದರೆ ಆ ಸಿನಿಮಾದ ಒಂದು ಯೂನಿಕ್ ಆಗಿ ನಾನು ಇಲ್ಲಿ ತನಕ ಮಾಡದೇ ಇದ್ದಂಥ ಒಂದು ಕ್ಯಾರೆಕ್ಟರನ್ನು ಅದರಲ್ಲಿ ಮಾಡಿದ್ದೇನೆ. ತುಂಬ ಖುಷಿ ಇದೆ.
Thank you sir.
Thank you.
ಕಳೆದ ಬಾರಿ ಎಲ್ಲವೂ ಕೂಡ ಒಂದು ಪ್ಯಾಕೇಜ್ ಅದು. ದೈವತ್ವ ಆಗ್ಬೋದು, ನೇಚರಲ್ಲಿ ಆಗುವಂತಹ ಮನುಷ್ಯನಿಗೆ ಮತ್ತು ಪ್ರಕೃತಿಯ ನಡುವೆ ಇರುವಂತಹ ಸಂಘರ್ಷಗಳಾಗ್ಬೋದು, ಅಥವಾ ಡಿಪಾರ್ಟ್ಮೆಂಟ್ಗೂ ಸರ್ಕಾರಕ್ಕೂ ಮತ್ತು ಅಲ್ಲಿರುವಂತಹ ಮೂಲ ನಿವಾಸಿಗಳ ನಡುವೆ ನಡೆಯುವಂತಹ ಸಂಘರ್ಷಗಳಾಗ್ಬೋದು, ಇವೆಲ್ಲವೂ ಕೂಡ ಒಂದೊಂದು ರೆಫರೆನ್ಸ್ ಪಾಯಿಂಟ್ ಆಗಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ಕಾಂತಾರ ಈ ಮಣ್ಣಿನ ಬಗ್ಗೆ ಮಾತಾಡುತ್ತೆ ಅಂತಂದ್ರೆ ಈ ಮಣ್ಣಿನಲ್ಲಿರುವಂತಹ ಇದರ ಮೂಲದಲ್ಲಿದ್ದಂತಹ, ಮೂಲದಲ್ಲಿ ಬದುಕಿದಂತಹ ಕೆಲವೊಂದು ಸಮುದಾಯಗಳ ಬಗ್ಗೆ ಖಂಡಿತವಾಗ್ಲೂ ಮಾತಾಡೇ ಮಾತಾಡುತ್ತೆ. ನೀವು ನೋಡಿದ್ರೆ ಒಂದು ಕೊನೆಯಲ್ಲಿ ಒಂದು ಬರುತ್ತೆ, ಆ ಹೇ ಕೋಟೆ ಕೊತ್ತಲ ಕಟ್ಟಿ ಮೆರೆಯೋ ಊರ ದೊರೆ ಕಾಡು ಹೇಳಿದೆ ಎಚ್ಚರ ಅಂತ. ಸೊ ಅದಕ್ಕೆ ಡೋಲ್ಗಳನ್ನ ನಾವು ಉಪಯೋಗಿಸಿದ್ದು ಇಲ್ಲಿ ಮೈಮ್ ರಾಮದಾಸ್ ಅಂತಿದ್ದಾರೆ ನಮ್ಮ ಅಜನೀಶ್ ಅವ್ರ ಜೊತೆಗೆ ಕಂಪ್ಲೀಟ್ಲಿ ಜನಪದಕ್ಕೆ ನಮಗೆ ಕೋಆರ್ಡಿನೇಟ್ ಮಾಡುವಂಥ ಸಹಾಯ ಮಾಡುವಂಥ ಒಬ್ಬ ವ್ಯಕ್ತಿಯವರು, ಅವರೇ ಹಾಡಿರುವಂಥದ್ದು. ರಾಮಣ್ಣ ದಯವಿಟ್ಟು ಎದ್ನಿಲ್ಲಿ ಕೊನೆಯಲ್ಲಿ ಬರುವಂಥ ಹಾಡನ್ನು ಹಾಡಿರುವ ಒಂದು ರಾಮದಾಸ್ ಅವರು. ಸೊ ಇಡೀ ಸಿನಿಮಾಗೆ ಒಂದು ವಿಚಾರವನ್ನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ನಾನು. ನಮ್ಮ ಇಡೀ ಕರಾವಳಿ ವೆಸ್ಟರ್ನ್ ಘಾಟ್ಸಿನ ಕೆಳಗೆ ಬರುವಂತಹ ಅಷ್ಟು ಕರಾವಳಿಯ ಒಂದಷ್ಟು ಜನಪದ ಕಲಾವಿದರುಗಳು, ಹಿಂದುಳಿದ ಸಮುದಾಯದಲ್ಲಿರುವಂತಹ ಕಲಾವಿದರುಗಳು, ಅಂದರೆ ಇವತ್ತಿಗೂ ತುಂಬ ಫಾರೆಸ್ಟ್ ಒಳಗಡೆ ಇರುವಂತಹ ದುಡಿ ನುಡಿಸೋರಾಗ್ಬೋದು, ಡೋಲನ್ನು ಹೊಡೆಯೋರಾಗ್ಬೋದು, ಅಂಥ ಕಲಾವಿದರುಗಳನ್ನು ನಾವು ಎರಡೂ ಕಾಂತಾರದಲ್ಲಿ ಎರಡು ಮೂರು ದಿವಸಗಳ ಕಾಲ ಅವ್ರನ್ನ ಒಂದು ಜಾಗಕ್ಕೆ ಕರೆದು ಅವರಿಗೆ ಎರಡು ದಿವಸಗಳ ಕೆಲಸ ಅಲ್ಲಿ ಅವರು ನುಡಿಸುವಂಥದ್ದನ್ನ ಮಾಡಿ, ಸೊ ಆ ಒಂದು ಸಂಗೀತವನ್ನೇ ನಾವು ಸಿನಿಮಾದ ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ ಯೂಸ್ ಮಾಡ್ತಿರುವಂತಹ ರಿದಮ್ಸ್ ಆಗ್ಬೋದು, ಎಲ್ಲವೂ ಕೂಡ ಈ ಹಾಡಲ್ಲಿ ಬಂದಿರುವಂತಹ ಡೋಲ್ ಆಗ್ಬೋದು, ಎಲ್ಲ ಇನ್ಸ್ಟ್ರೂಮೆಂಟ್ಗಳು ಆ ಸಮುದಾಯಗಳು ನುಡಿಸಿರುವಂಥದ್ದು. ಸೊ ಯಾಕೆ ಇದು ಹೇಳ್ತಾ ಇದ್ದೀನಿ ಅಂತಂದ್ರೆ ಆ ಸಮುದಾಯಗಳ ಬಗ್ಗೆ ಸಿನಿಮಾ ಮಾತಾಡುತ್ತೆ ಅಂತ ಹೇಳೋದಕ್ಕೆ. ಹಿಂದಿನ ಬಾರಿಯೂ ಮಾತಾಡಿತ್ತು, ಇವತ್ತು ಮಾತಾಡುತ್ತೆ, ಮುಂದಿನ ಮಾತಾಡುತ್ತೆ.
ಡಿಜಿಟಲ್ ಬರೋಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಆಯಿತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture YouTube ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ.